ಒಂದು ಇವರು ಪರವಾನಗಿ ತೊಗೊಂದಿರೇನಪ್ಪ ಮನೆ ಕಟ್ಟಾಕ?
ಅಂದ್ರ ನಾವು ಕೊಟ್ಟು ಬಂದೀವ್ರಿ.
ಎಲ್ಲಿಗೆ?
ಇಲ್ಲೇ ಪಂಚಾಯತಿಗೆ ಹೋಗಿದ್ದೀರಿ.
ನಮ್ಮ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂದಿರಿ, ಇವರು ಇನ್ನೂ ಅದೊಂದು ಮಾಡಿಲ್ಲ. ಸೊ ಈ ದಿಶೆ ಒಳಗಡೆ ಈ ಅಂಥದ್ದೇನು ಆಗಿಲ್ಲ. ಈಗೂ ನೀವು ಅಪ್ಲಿಕೇಶನ್ ಕೊಟ್ರೆ ಅಂದ್ರೆ ಇಮಿಡಿಯೇಟಾಗಿ ನಿಮಗೆ ಪರವಾನಗಿ ಕೊಡಿಸುವ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ನಿಮ್ಗೆ ಪರ್ಮಿಷನ್ ಸಿಗ್ತಾ ಇಲ್ಲ ಯಾವ ಊರೊಳಗೆ ಯಾರಿಗೂ? ಯಾಕೆ ಅದ್ರಲ್ಲಿ ಏನು ನಿಯಮಾವಳಿಗಳು?
ನೋಡ್ರಿ, ಅದು ಸಾಧ್ಯ ಆದಷ್ಟು
ಜನರು ಭಾಳ ಕಷ್ಟಪಡ್ತಾ ಇದ್ದಾರೆ ಪರ್ಮಿಷನ್.
ಖಂಡಿತ ಖಂಡಿತ ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಅದಕ್ಕಿಂದಾಗಿ ಅವರು ಯಾರಿಗೂ ಹೇಳಲಾರ್ದ ಮನೆ ಕಟ್ಟಿದ್ದಾರೆ, ಅವ್ರ ಮನೆ ಎಲ್ಲ
ಒಂದನೇ ಒಳ್ಳೆ ಪ್ರಶ್ನೆ ಕೇಳಿರಿ. ಯಾರಾದರೂ ನೀವು ಅಪ್ಲಿಕೇಶನ್ ಹಾಕಿದ್ರು ಅಂದ್ರೆ ರಿಜೆಕ್ಟ್ ಆಗೋದಿಲ್ಲ, ಯಾರೂ ಹಾಕಕ್ಕೆ ಹೋಗೋದಿಲ್ಲ. ಈಗ ಹೆಂಗೆ ಕಟ್ಟಾಕತ್ತಾರ ಈ ರೀತಿ ಕಟ್ಟಿ ಈ ರೀತಿ ಮೋಸ ಆಗ್ತಾವೆ. ನೀವು ಕೇಳಲಾರ್ದ ಇವ್ರೇನಾದ್ರು ಇವ್ರನ್ನ ಕೇಳ್ರಲ್ಲ ಅಪ್ಲಿಕೇಶನ್ ಹಾಕ್ಯಾರನ್ನಂತಂದು, ಯಾಕೆ ಈ ರೀತಿ ನೀವು ಅನ್ಸ್ತೀರಿ, ಇನ್ನೂ ಲೇಟ್ ಆಗ್ತೈತಿ, ಅದು ಆಗ್ತೈತಿ ಅಂತಂದು. ಆದ್ರೆ ದಯವಿಟ್ಟು ನಾವು ಆ ರೀತಿಯಾದಂಥ ಮನೋಭಾವನೆ ನಮ್ದೇನೂ ಇಲ್ಲ. ಅಪ್ಲಿಕೇಶನ್ ಹಾಕಿದ್ರಂದ್ರೆ ದಯವಿಟ್ಟು ನಾವು ಕೊಟ್ಟ ಕೊಡ್ತೀವಿ,
ಸರ್, ತಮ್ಮ ನಿಯಮಾವಳಿ ಪ್ರಕಾರ ಅಪ್ಲಿಕೇಶನ್ ಹಾಕಿದ್ರೆ ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತೀವಿ ಸರ್.
ಖಂಡಿತ ರಿಪೇರಿ ಮಾಡಕ್ಕೆ ಕೊಡ್ತೀವಲ್ರಿ. ಹೊಸದು ಕಟ್ಟಿ
ಅಲ್ಲ, ರಿಪೇರಿ ಸರ್, ಈ ಹೊಸ ಮನೆಯನ್ನು ಕಟ್ಟಲಿಕ್ಕೆ ಈಗ ತಮ್ಮ ವ್ಯಾಪ್ತಿ ಒಳಗೆ ಇಲ್ಲ ಕೆಲವೊಂದು ಮನೆ.
ನಮ್ಮ ವ್ಯಾಪ್ತಿ ಬಿಟ್ಟು ಹೊರಗಿತ್ತಂದ್ರೆ ಸಿಗ್ತೈತ್ರಿ, ಅದು ಕೊಟ್ಟಾಗ ಕೊಡೋದಿಲ್ಲ.
ಈಗ ನಿಮ್ಮ ವ್ಯಾಪ್ತಿ ಒಳಗೆ ಇರ್ತಕ್ಕಂಥ ಕಟ್ಟಕ್ಕೆ ಕೊಡಲ್ಲ ಮನೆ.
ಅದು ನಮ್ಮ ನಿಯಮದ ಪ್ರಕಾರ ಕೊಡೋಕ್ಕಾಗುತ್ತೆ. ಯಾಕಂತಂದ್ರೆ ಆದಿ ಕಾಲದಿಂದ ದೇವಸ್ಥಾನ ಅದಾವು, ದೇವಸ್ಥಾನ ಮುಚ್ಚಿ ನಮ್ಮ ಮನೆ ಕಟ್ಟೋದ್ರಾಗ ಏನು ಅರ್ಥ ಐತ್ರಿ? ದೇವಸ್ಥಾನ ನೋಡಕಂತ ಬರ್ತಾರ ಏನು ನಿಮ್ಮ ಮನೆ ನೋಡಕಂತ ಬರ್ತಾರೋ? ಅದಕ್ಕೋಸ್ಕರ ಈಗಾಗಲೇ ಸಾಕಷ್ಟು ಅವುಗಳಿಗೆ ಪರಿಹಾರನೂ ಕೊಟ್ಟಿದ್ದದ, ಮಾತುಕತೆನೂ ಆಗಿದ್ದಾದಾವು. ಇಂದಿಲ್ಲ ನಾಳೆ ಅವನ್ನ ಶಿಫ್ಟ್ ಮಾಡುವ ಒಂದು ವ್ಯವಸ್ಥೆ ಒಳಗೂ ಪ್ರಯತ್ನ ನಡೀತಾ ಇದೆ. ಆದಷ್ಟು DC ಅವ್ರ ಜೋಡಿನೂ ಮಾತಾಡಿದ್ದೀನಿ. ಸೊ ಈಗಾಗಲೇ ನಾವು ಪರಿಕ್ರಿಯೆ ನಡೀತಾ ಇದಾವೆ. ಆ ದಿಶೆ ಒಳಗಡೆ ಜಲ್ದಿ ಸಿಕ್ತಂದ್ರೆ ಇನ್ನೂ ಅನುಕೂಲ ಆಗಲಿ, ಆ ದಿಶೆ ಒಳಗೆ ಜಲ್ದಿ ಕೆಲಸ ನಾವು ಮಾಡ್ತೀವಿ ಅಂತ ನಿಮಗೆ ಹೇಳೋಕ್ಕೆ ಇಚ್ಛಾಪಡ್ತೀನಿ. ನನ್ನ ಹೆಸರು Ramesh Mulimani, superintending archaeologist, Archaeological Survey of India, Dharwad circle. Thank you. ಒಂದು ಇವರು ಪರವಾನಗಿ ತೊಗೊಂದಿರೇನಪ್ಪ ಮನೆ ಕಟ್ಟಾಕ?
ಹ್ಞೂ ರೀ, ಅಂದ್ರ ನಾವು ಕೊಟ್ಟು ಬಂದೀವ್ರಿ.
ಎಲ್ಲಿಗೆ?
ಇಲ್ಲೇ ಪಂಚಾಯತಿಗೆ ಹೋಗಿದ್ದೀರಿ.
ನಮ್ಮ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂದಿರಿ, ಇವರು ಇನ್ನೂ ಅದೊಂದು ಮಾಡಿಲ್ಲ. ಸೊ ಈ ದಿಶೆ ಒಳಗಡೆ ಈ ಅಂಥದ್ದೇನು ಆಗಿಲ್ಲ. ಈಗೂ ನೀವು ಅಪ್ಲಿಕೇಶನ್ ಕೊಟ್ರೆ ಅಂದ್ರೆ ಇಮಿಡಿಯೇಟಾಗಿ ನಿಮಗೆ ಪರವಾನಗಿ ಕೊಡಿಸುವ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ನಿಮ್ಗೆ ಪರ್ಮಿಷನ್ ಸಿಗ್ತಾ ಇಲ್ಲ ಯಾವ ಊರೊಳಗೆ ಯಾರಿಗೂ? ಯಾಕೆ ಅದ್ರಲ್ಲಿ ಏನು ನಿಯಮಾವಳಿಗಳು?
ನೋಡ್ರಿ, ಅದು ಸಾಧ್ಯ ಆದಷ್ಟು
ಜನರು ಭಾಳ ಕಷ್ಟಪಡ್ತಾ ಇದ್ದಾರೆ ಪರ್ಮಿಷನ್.
ಖಂಡಿತ ಖಂಡಿತ ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಅದಕ್ಕಿಂದಾಗಿ ಅವರು ಯಾರಿಗೂ ಹೇಳಲಾರ್ದ ಮನೆ ಕಟ್ಟಿದ್ದಾರೆ, ಅವ್ರ ಮನೆ ಎಲ್ಲ
ಒಂದನೇ ಒಳ್ಳೆ ಪ್ರಶ್ನೆ ಕೇಳಿರಿ. ಯಾರಾದರೂ ನೀವು ಅಪ್ಲಿಕೇಶನ್ ಹಾಕಿದ್ರು ಅಂದ್ರೆ ರಿಜೆಕ್ಟ್ ಆಗೋದಿಲ್ಲ, ಯಾರೂ ಹಾಕಕ್ಕೆ ಹೋಗೋದಿಲ್ಲ. ಈಗ ಹೆಂಗೆ ಕಟ್ಟಾಕತ್ತಾರ ಈ ರೀತಿ ಕಟ್ಟಿ ಈ ರೀತಿ ಮೋಸ ಆಗ್ತಾವೆ. ನೀವು ಕೇಳಲಾರ್ದ ಇವ್ರೇನಾದ್ರು ಇವ್ರನ್ನ ಕೇಳ್ರಲ್ಲ ಅಪ್ಲಿಕೇಶನ್ ಹಾಕ್ಯಾರನ್ನಂತಂದು, ಯಾಕೆ ಈ ರೀತಿ ನೀವು ಅನ್ಸ್ತೀರಿ, ಇನ್ನೂ ಲೇಟ್ ಆಗ್ತೈತಿ, ಅದು ಆಗ್ತೈತಿ ಅಂತಂದು. ಆದ್ರೆ ದಯವಿಟ್ಟು ನಾವು ಆ ರೀತಿಯಾದಂಥ ಮನೋಭಾವನೆ ನಮ್ದೇನೂ ಇಲ್ಲ. ಅಪ್ಲಿಕೇಶನ್ ಹಾಕಿದ್ರಂದ್ರೆ ದಯವಿಟ್ಟು ನಾವು ಕೊಟ್ಟ ಕೊಡ್ತೀವಿ,
ಸರ್, ತಮ್ಮ ನಿಯಮಾವಳಿ ಪ್ರಕಾರ ಅಪ್ಲಿಕೇಶನ್ ಹಾಕಿದ್ರೆ ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತೀವಿ ಸರ್.
ಖಂಡಿತ ರಿಪೇರಿ ಮಾಡಕ್ಕೆ ಕೊಡ್ತೀವಲ್ರಿ. ಹೊಸದು ಕಟ್ಟಿ
ಅಲ್ಲ, ರಿಪೇರಿ ಸರ್, ಈ ಹೊಸ ಮನೆಯನ್ನು ಕಟ್ಟಲಿಕ್ಕೆ ಈಗ ತಮ್ಮ ವ್ಯಾಪ್ತಿ ಒಳಗೆ ಇಲ್ಲ ಕೆಲವೊಂದು ಮನೆ.
ನಮ್ಮ ವ್ಯಾಪ್ತಿ ಬಿಟ್ಟು ಹೊರಗಿತ್ತಂದ್ರೆ ಸಿಗ್ತೈತ್ರಿ ಅದು.
ಈಗ ನಿಮ್ಮ ವ್ಯಾಪ್ತಿ ಒಳಗೆ ಇರ್ತಕ್ಕಂಥ ಕಟ್ಟಕ್ಕೆ ಕೊಡಲ್ಲ ಮನೆ.
ಕೊಟ್ಟಾಗ ಕೊಡೋದಿಲ್ಲ, ಅದು ನಮ್ಮ ನಿಯಮದ ಪ್ರಕಾರ ಕೊಡೋಕ್ಕಾಗೋದು. ಯಾಕಂತಂದ್ರೆ ಆದಿಕಾಲದಿಂದ ದೇವಸ್ಥಾನ ಅದಾವು, ದೇವಸ್ಥಾನ ಮುಚ್ಚಿ ನಮ್ಮ ಮನೆ ಕಟ್ಟೋದ್ರಾಗ ಏನು ಅರ್ಥ ಐತ್ರಿ? ದೇವಸ್ಥಾನ ನೋಡಕಂತ ಬರ್ತಾರ ಏನು ನಿಮ್ಮ ಮನೆ ನೋಡಕಂತ ಬರ್ತಾರೋ?
ದೇವಸ್ಥಾನ
ಅದಕ್ಕೋಸ್ಕರ ಈಗಾಗಲೇ ಸಾಕಷ್ಟು ಅವುಗಳಿಗೆ ಪರಿಹಾರನೂ ಕೊಟ್ಟಿದ್ದದ, ಮಾತುಕತೆನೂ ಆಗಿದ್ದ ಅದಾವು. ಇಂದಿಲ್ಲ ನಾಳೆ ಅವನ್ನ ಶಿಫ್ಟ್ ಮಾಡುವ ಒಂದು ವ್ಯವಸ್ಥೆ ಒಳಗೂ ಪ್ರಯತ್ನ ನಡೀತಾ ಇದೆ. ಆದಷ್ಟು DC ಅವ್ರ ಜೋಡಿನೂ ಮಾತಾಡಿದ್ದೀನಿ. ಸೊ ಈಗಾಗಲೇ ನಾವು ಪರಿಕ್ರಿಯೆ ನಡೀತಾ ಇದಾವೆ. ಆ ದಿಶೆ ಒಳಗಡೆ ಜಲ್ದಿ ಸಿಕ್ತಂದ್ರೆ ಇನ್ನೂ ಅನುಕೂಲ ಆಗಲಿ, ಆ ದಿಶೆ ಒಳಗೆ ಜಲ್ದಿ ಕೆಲಸ ನಾವು ಮಾಡ್ತೀವಿ ಅಂತ ನಿಮಗೆ ಹೇಳೋಕ್ಕೆ ಇಚ್ಛಾಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು Ramesh Mulimani, superintending archaeologist, Archaeological Survey of India, Dharwad circle. Thank you.